ಭಯಗೊಂಡ ವ್ಯಾಪಾರಸ್ಥ, ಮೂರ್ಖ ರಾಜ. ಒಂದೂರಿನ ದೊಡ್ಡ ಮರದ ಮೇಲೆ ಸುಂದರವಾದ ಹಕ್ಕಿ ವಾಸ ಮಾಡ್ತಾ ಇರತ್ತೆ. ಆ ಹಕ್ಕಿಯ ಹೆಸರು ಪೋನಿಯಾ. ಅದು ವಿಶೇಷತೆಯನ್ನ ಹೊಂದಿರತ್ತೆ. ಅದರ ಮಲ ಚಿನ್ನವಾಗಿ ಬದಲಾವಣೆ ಆಗತ್ತೆ. ಒಂದು ದಿನ ದಾರಿಯಲ್ಲಿ ವ್ಯಾಪಾರಿ ಹೋಗ್ತಾ ಇರ್ತಾನೆ. ಆತನಿಗೆ ಸುಸ್ತಾಗತ್ತೆ. ಹಾಗಾಗಿ ಮರದ ಕೆಳಗೆ ಬಂದು ಕುಳಿತುಕೊಳ್ತಾನೆ. ಇದೇ ಸಮಯದಲ್ಲಿ ಪೋನಿಯ ಹಕ್ಕಿ ಮಲ ವಿಸರ್ಜನೆಯನ್ನ ಮಾಡತ್ತೆ. ಆತನ ಕೈ ಮೇಲೆ ಬಿದ್ದಂತಹ ಮಲ ಚಿನ್ನವಾಗಿ ಬದಲಾವಣೆಯಾಗತ್ತೆ. ಇದನ್ನ ನೋಡಿದಂತಹ ವ್ಯಾಪಾರಿಗೆ ಆಸೆ ಬರತ್ತೆ. ಆತ ಹಕ್ಕಿಯನ್ನ ಹಿಡಿಬೇಕು ಅಂತ ನಿರ್ಧಾರವನ್ನ ಮಾಡ್ತಾನೆ. ತನ್ನ ಹತ್ರ ಇರುವಂತಹ ಒಂದು ಟೆವೆಲನ್ನ ಹಾಸಿ ಅದ್ರ ಮೇಲೆ ಕಾಳುಗಳನ್ನ ಹಾಕಿ ಹಕ್ಕಿ ಬರೋದನ್ನ ಕಾಯ್ತಾನೆ. ಕಾಳುಗಳನ್ನ ನೋಡಿದಂತಹ ಹಕ್ಕಿ ಬಂದು ಟೆವೆಲ್ ಮೇಲೆ ಕುಳಿತುಕೊಳ್ಳತ್ತೆ. ಆ ತಕ್ಷಣ ಟೆವೆಲನ್ನ ಮುಚ್ಚಿ ಹಕ್ಕಿಯನ್ನ ಕಟ್ಟಿ ಆತ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಪಂಜರದಲ್ಲಿ ಹಕ್ಕಿಯನ್ನ ಇಟ್ಟು ಸಾಕೋಕೆ ಶುರು ಮಾಡ್ತಾನೆ. ಪ್ರತಿದಿನ ಹಕ್ಕಿ ನೀಡಿದಂತಹ ಚಿನ್ನವನ್ನ ಮಾರಾಟ ಮಾಡಿ ಹಣವನ್ನ ಸಂಪಾದನೆ ಮಾಡ್ತಾನೆ. ತುಂಬಾ ದಿನ ಹೀಗೆ ನಡೆಯುತ್ತೆ. ಒಂದು ದಿನ ವ್ಯಾಪಾರಿಗೆ ಭಯ ಶುರುವಾಗತ್ತೆ. ಎಲ್ಲಿ ನನ್ನ ಮತ್ತೆ ಹಕ್ಕಿಯ ವಿಷಯ ರಾಜನಿಗೆ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು, ರಾಜ ನನ್ನನ್ನ ಬಂಧಿಸಿ ಬಿಟ್ರೆ ಅಂತ ಆತ ಹೆದರ್ಕೊಳ್ತಾನೆ. ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಆತ ರಾಜನ ಬಳಿಗೆ ಹೋಗ್ತಾನೆ. ರಾಜನ ಹತ್ರ ನಡೆದಂತಹ ಎಲ್ಲ ವಿಷಯವನ್ನ ಹೇಳ್ತಾನೆ. ಆಗ ರಾಜ ಆ ಹಕ್ಕಿಯನ್ನ ತಮ್ಮ ಅರಮನೆಯ ದೊಡ್ಡದಾದಂತಹ ಪಂಜರದಲ್ಲಿ ಬಿಟ್ಟು ಹೋಗು ಅಂತ ಆದೇಶವನ್ನ ನೀಡ್ತಾನೆ. ಆದ್ರೆ ಅಲ್ಲೇ ಇದ್ದಂತಹ ಮಂತ್ರಿ, ಈ ವ್ಯಾಪಾರಿ ಹೇಳಿದ್ದನ್ನ ನೀವು ಎಷ್ಟು ನಂಬ್ತೀರಿ? ಒಂದು ಹಕ್ಕಿಯ ಮಲ ಚಿನ್ನವಾಗತ್ತೆ ಅಂತ ಅಂದ್ರೆ ಅದು ಸುಳ್ಳಿರ್ಬಹುದು. ಸುಮ್ಮನೆ ಆ ಹಕ್ಕಿಯನ್ನ ಸಾಕಿ ಅದಕ್ಕೆ ಆಹಾರ ನೀಡೋ ಬದಲು ಅದನ್ನ ಸ್ವತಂತ್ರಗೊಳಿಸಿ ಅಂತ ಹೇಳ್ತಾನೆ. ಮಂತ್ರಿಯ ಮಾತಿಗೆ ಒಪ್ಪಿದಂತಹ ರಾಜ ಹಕ್ಕಿಯನ್ನ ಸ್ವತಂತ್ರಗೊಳಿಸ್ತಾನೆ. ಇದೇ ಖುಷಿಯಲ್ಲಿ ಹಾರಾಟವನ್ನ ಶುರು ಮಾಡಿದ ಹಕ್ಕಿ ಅರಮನೆಯ ಮುಂದೆ ಮಲವನ್ನ ವಿಸರ್ಜನೆ ಮಾಡಿ ಹೋಗತ್ತೆ. ಅದು ಬಂಗಾರವಾಗಿ ಬದಲಾಗತ್ತೆ. ಇದನ್ನ ನೋಡಿದ ರಾಜ ಹಕ್ಕಿ ಹಿಡಿಯೋಕೆ ತನ್ನ ಸೇನೆಯನ್ನ ಕಳಿಸ್ತಾನೆ. ಸ್ವತಂತ್ರ ಹಕ್ಕಿ ಸ್ವಚ್ಛಂದವಾಗಿ ಆಕಾಶದಲ್ಲಿ ಹಾರಾಡ್ತಾ ಇರತ್ತೆ. ಭಯ, ಆತುರ, ಕೋಪದಲ್ಲಿ ಯಾವುದೇ ವ್ಯಕ್ತಿ ನಿರ್ಧಾರವನ್ನ ತೆಗೆದುಕೊಳ್ಬಾರದು. ಸ್ವಲ್ಪ ಹೊತ್ತು ಮನಸ್ಸನ್ನ ಶಾಂತವಾಗೋಕೆ ಬಿಡಬೇಕು. ಇಲ್ಲ ಅಂದ್ರೆ ಈ ವ್ಯಾಪಾರಿ ರಾಜನಂತೆ ಕೈಗೆ ಬಂದ ಚಿನ್ನದ ಗಣಿಯನ್ನ ನೀವು ಕಳೆದುಕೊಳ್ಬೇಕಾಗತ್ತೆ. All in one media Kannada Kathe YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.